ಆತ್ಮೀಯರೇ ನಮಸ್ಕಾರ, mirle nammuru ಚಾನಲ್ಗೆ ಸ್ವಾಗತ. ನಾನು mirle Manjunath. ಒಂದು ದಿನ ತಡವಾಯಿತು ಈ ವಿಡಿಯೋನ ಹಾಕಲಿಕ್ಕೆ. ಈ ವಿಡಿಯೋ ಹಾಕಿದ ಉದ್ದೇಶ ಇಷ್ಟೇ, ಮಳೆ ಹೋದಾಗ ನಮ್ಮೂರಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಈ ಒಂದು ವಿಡಿಯೋನ ನಿಮ್ಗೆ ತೋರಿಸ್ತಾ ಇದ್ದೀನಿ. ರಾತ್ರಿಯೆಲ್ಲ ಮಳೆ ಹೋದಿ ಬೆಳಗ್ಗೆನೂ ಕೂಡ ಮಳೆ ನಿಂತಿರಲಿಲ್ಲ. ಆದರೂ ಕೂಡ ಮಳೆಯಲ್ಲೇ ಒಂದು ಪ್ರಯತ್ನ ಮಾಡಿದ್ದೆ. ನೋಡಿ, ಮಳೆ ಹೋದಾಗ ನಮ್ಮೂರು ಯಾವ ರೀತಿ ಇದೆ ಅಂತ ತುಂಬ ಚೆನ್ನಾಗಿ ಕಾಣಿಸುತ್ತೆ ರೀ ಮಳೆ ಹೋದರೆ. ಆದರೆ ಬೆಂಗಳೂರಂಥ ಪ್ರದೇಶಗಳಲ್ಲಿ ಮಳೆ ಹೋದರೆ ಅಲ್ಲಿ ನೀರನ್ನ ಅವಾಯ್ಡೇ ಮಾಡೋಕ್ಕಾಗೋದಿಲ್ಲ, ಆ ರೀತಿ ಇರುತ್ತೆ. ಆದರೆ ನಮ್ಮೂರಲ್ಲಿ ಸದ್ಯಕ್ಕೆ ಅದಕ್ಕೆ ದೂರ. ನೋಡಪ್ಪ, ಇನ್ನೂ ಕೂಡ ನಮ್ಮೂರಿನಲ್ಲಿ ಎತ್ತಿನ ಗಾಡಿಗಳಾಗ್ಬೋದು, ರೈತರ ಸಲಕರಣೆಗಳಾಗ್ಬೋದು ಇಟ್ಟಿದ್ದೀವಿ. ಈಗ ಆ ಎತ್ತಿನ ಗಾಡಿ ಜಾಗಕ್ಕೆ ಈಗ ಟ್ಯಾಕ್ಟ್ರುಗಳು ಬಂದಿದೆ ಅಷ್ಟೇ, ಅಂದರೆ ಸ್ವಲ್ಪ ಬದಲಾವಣೆ. ನೋಡಿ, ಹಸುಗಳನ್ನ ಇಲ್ಲಿ ಹೊರಗಡೆ ಕಟ್ಟಿರೋದನ್ನು ನೋಡ್ಬೋದು. ಎಮ್ಮೆ ಮಾಮೂಲಿ ಹೊರಗಡೆ ಕಟ್ಟಿದ್ದಾರೆ, ಅಂತಂದರೆ ರಾತ್ರಿ ಎಲ್ಲ ಕೊಟ್ಟಿಗೆ ಕ್ಲೀನ್ ಮಾಡಲಿಕ್ಕೆ ಅಂತ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಜಮೀನು. ಅಂದರೆ ಮಳೆ ಹೋದಾಗ ಯಾವ ರೀತಿ ನೀರು ಈ ಒಂದು ರಸ್ತೆಯಲ್ಲೂ ಕೂಡ ನಿಂತಿದೆ ನೋಡ್ತಾ ಇರ್ಬೋದು. ಪಕ್ಕದಲ್ಲೇ ತಿಪ್ಪೆಗುಂಡಿ ಅಂದರೆ ಹಸುವಿನ ಗೊಬ್ಬರ ಹಾಕಿರ್ತಕ್ಕಂಥ ತಿಪ್ಪೆ ಕೂಡ ಕಾಣಿಸ್ತೈತೆ ನೋಡಿ. ಇದು ನಮ್ಮೂರ ಅಕ್ಕಪಕ್ಕ ಅಂದರೆ ನಾವೇನು ಮನೆ ಪಕ್ಕದಲ್ಲಿ ಹಾಕ್ಕೊಂಡಿರಲ್ಲ, ಅದಕ್ಕೆ ಅಂತ ಒಂದು ಜಾಗ ಇರುತ್ತೆ, ಅಲ್ಲಿ ಹಸುವಿನ ಸಗಣಿನ ಅಲ್ಲಿ ಹಾಕಿರ್ತೀವಿ. ನೋಡಿ, ಇಲ್ಲಿ ಯಾವ ಥರ ನೀರು ನಿಂತಿದೆ ಇಷ್ಟೇ. ಆದರೆ ಈ ಮಳೆ ನೀರಲ್ಲಿ ಇಲ್ಲಿ ಇದ್ರ ಮೇಲೆ ಕಾಲಿಟ್ಕೊಂಡು ಹೋಗ್ಬೇಕಾದ್ರೂ ಅದೊಂಥರ ಚೆನ್ನಾಗಿರುತ್ತೆ. ಅದು ಚಿಕ್ಕ ಮಕ್ಕಳಿದ್ದಾಗ ಅದು ಭಾರಿ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಬೇರೆ ಊರಿಗೆ ಹೋಗಲಿಕ್ಕೆ ಒಂದು ದಾರಿ ಅಂದರೆ ಮುಖ್ಯ ರಸ್ತೆ ಇದು. ನೋಡಿ, ಅದರ ಪಕ್ಕದಲ್ಲೇ ಹಸಿರಿನಿಂದ ಇರ್ತಕ್ಕಂಥ ಈ ಗದ್ದೆಗಳ ನೀವು ನೋಡ್ಬೋದು. ಭತ್ತದ ಗದ್ದೆ ನೋಡಿ ಯಾವ ರೀತಿ. ಇದಕ್ಕಿಂತ ಬೇಕಾ ನಮಗೆ ಈ ವಾತಾವರಣ? ರಾತ್ರಿಯೆಲ್ಲ ಮಳೆ ಹೋದಿದ್ದಕ್ಕೆ ಎಷ್ಟೊಂದು ನೀರು ನಿಂತಿದೆ ಪಕ್ಕದಲ್ಲಿ. ಆದರೆ ಮುಖ್ಯವಾಗಿ ಏನಪ್ಪ ಅಂತಂದರೆ ಈ ಹಸಿರು ಮತ್ತು ಇಲ್ಲಿರ್ತಕ್ಕಂಥ ಪ್ರಕೃತಿದತ್ತವಾದತಕ್ಕಂಥ ಈ ಗಾಳಿನ ಸೇವಿಸೋದು ನಮಗೆ ಒಂಥರ ಅದೃಷ್ಟ ಅಂತ ಅಂದ್ಬಿಟ್ಟು ಹೇಳ್ಬೋದು. ನೋಡಿ, ಈ ಒಂದು ಸೌಭಾಗ್ಯ ಸಿಟಿನಲ್ಲಿ ಕೋಟಿ ಕೊಟ್ಟರೂ ಸಿಗೋದಿಲ್ಲ. ಹಾಗಾಗಿ ನಮ್ಮ ಹಳ್ಳಿ ನಮ್ಮೂರು ನಮಗೆ ಬೇರೆ ಕಡೆ ಮಾದರಿ. ರಾತ್ರಿ ಎಲ್ಲ ಮಳೆ ಹೋದಿದ್ದಕ್ಕೆ ನೋಡಿ ಆ ಜಮೀನುಗಳಲ್ಲಿ ನೀರು ಯಾವ ರೀತಿ ನಿಂತಿದೆ ಅನ್ನೋದನ್ನು ನೀವು ಕಾಣ್ಬೋದು ಅಲ್ವಾ. ನೀರು ನೋಡಿ, ಅಂದರೆ ಮಳೆ ಹೋದರೆ ಪಾಪ ರೈತರಿಗೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋದು ಕೂಡ, ಅಂದರೆ ಆ ಸಿಟಿನಲ್ಲಿ ಜನಗಳಿಗೆಲ್ಲ ತೊಂದರೆ, ಆದರೆ ಇಲ್ಲಿ ರೈತರುಗಳಿಗೂ ತೊಂದರೆ ಆಗುತ್ತೆ. ಇದು ಮಳೆ ಹೋದಾಗ ಆಗಿರ್ತಕ್ಕಂಥ ಅವಾಂತರ. ಎಷ್ಟೇ ಆದರೂ ಒಂದು ಮಿತಿಯಾಗಿರಬೇಕು ಅನ್ನೋದಕ್ಕೆ ಈ ಒಂದು ವಿಡಿಯೋ.
ನೋಡಿ, ರೋಡಿನ ಅಕ್ಕಪಕ್ಕಗಳಲ್ಲಿ ತೆಂಗಿನ ಮರಗಳ ಸಾಲುಗಳನ್ನು ನೀವು ಕಾಣ್ಬೋದು. ಅಲ್ಲೇ ಒಂದು ಹಸಿರು ಸಿರಿ ಮತ್ತು ನೀರಿನ ಚಿಕ್ಕ ಚಿಕ್ಕ ಜರಿ ಅಂತ ಅಂದ್ಬಿಟ್ಟು ಹೇಳೋಕ್ಕಾಗೋದಿಲ್ಲ ಇದನ್ನು. ಏಕೆಂದರೆ ನೀರು ಹೋಗಲಿಕ್ಕೆ, ಕಾಲುವೆಯಿಂದ ನೀರು ಹೋಗಲಿಕ್ಕೆ ಸಪ್ರೇಟಾಗಿ ಒಂದು ಮಾಡಿರ್ತಾರೆ. ಅದನ್ನು ನೀವು ಇದನ್ನು ಕಾಣ್ಬೋದು. ನಮ್ಮ ಕಡೆ ಇದನ್ನು ಹಿಕ್ಲು ನೀರು ಅಂತ ಹೇಳ್ತೀವಿ. ಹಾಗಾಗಿ ಆರಾಮಾಗಿ ಈ ರೋಡಲ್ಲಿ ನಡ್ಕೊಂಡು ಹೋಗ್ತಾಯಿದ್ರೆ ನಮಗೆ ದಾರಿನೇ ಸಾಗೋದಿಲ್ಲ. ತುಂಬ ಚೆನ್ನಾಗೈತೆ. ಅವಾಂತರ ಅನ್ನೋದಕ್ಕಿಂತ ನಮಗೆ ಒಂದು ರೀತಿ ಈ ಮಳೇಲೂ ಕೂಡ ನಡೆದಾಡೋದು, ಮತ್ತು ನಮ್ಮ ರೈತರುಗಳು ಈ ಮಳೇಲೂ ಕೂಡ ಕೆಲಸನ ಮಾಡ್ತಾರೆ. ಆ ರೈತರುಗಳು ಕೆಲಸ ಕಾರ್ಯಗಳು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನನ್ನ ಮುಂದಿನ ವೀಡಿಯೋಗಳಲ್ಲಿ ತೋರಿಸುವ ಒಂದು ಪ್ರಯತ್ನ ಮಾಡ್ತೀನಿ. ಈಗ ಸದ್ಯಕ್ಕೆ ಇಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ನೀವು ನೋಡ್ತಾ ಹೋಗ್ಬೋದು. ಈ ವಿಡಿಯೋನ ಸದ್ಯಕ್ಕೆ ನೀವು ಪೂರ್ತಿ ನೋಡಿ. ಇದು ನಮ್ಮೂರಿನ ಒಂದು ಸಣ್ಣ ಚಿತ್ರಣ. ಅದು ನಮ್ಮೂರನ್ನು ಪೂರ್ತಿ ತೋರಿಸೋ ಪ್ರಯತ್ನ ಮಾಡಿಲ್ಲ. ಇದು ಒಂದು ಸಣ್ಣ, ನೀವು ನೋಡ್ತಾ ಇರೋದ್ರಲ್ಲಿ ಒಂದು 5% ಇಲ್ಲ. ಹಾಗಾಗಿ ಇದನ್ನು ತೋರಿಸ್ತೀನಿ ನೋಡಿ. ಈಗ ನೀವು ನೋಡ್ತಾ ಇರೋದು ಕಾವೇರಿಯ ಚಾಮರಾಜನ ಎಡದಂಡ ನಾಲೆ ಅಂತ ಹೇಳ್ತೀವಿ. ಅಂದರೆ ನಾವೆಲ್ಲ ಚಾಮರಾಜ ಕೋಲೆ, ಚಾಮರಾಜ ಕೋಲೆ ಅಂತ ಬಿಟ್ಟು ಹೇಳ್ತೀವಿ. ಇದು ಭತ್ತದ ನಾಡಿನ ಭತ್ತದ ಕಣಜ ಎಂದೇ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮೂರಿಗೆ ಈಗ ಸುತ್ತಲೂ ಕಾಲುವೆಗಳಿದೆ, ಕಾಲುವೆಗಳು ತುಂಬ ಇದೆ. ಆ ಕಾಲುವೆಗಳು ಯಾವ್ಯಾವುದು ಅಂತ ಇನ್ನೊಂದು ಸಾರಿ ನಾನು ನಿಮ್ಗೆ ಹೇಳ್ತೀನಿ. ಈಗ ಸದ್ಯಕ್ಕೆ ಇದು ನಮ್ಮೂರಿನ ಒಂದು ಚಿತ್ರಣ. ಈ ವಿಡಿಯೋನ ಸಂಪೂರ್ಣ ನೋಡಿ. ಇಷ್ಟನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಸದ್ಯದಲ್ಲೇ ಇನ್ನು ವಿಶೇಷವಾದ ವಿಡಿಯೋಗಳನ್ನ ನಾನು ಇನ್ಮೇಲೆ ಮತ್ತೆ ಹಾಕುವ ಪ್ರಯತ್ನ ಮಾಡ್ತಾಯಿರ್ತೀನಿ. ಧನ್ಯವಾದಗಳು.